ನಿಮಗೆ ಸ್ವಾಗತವನ್ನು ಕೋರ್ತೀನಿ. ಆತ್ಮೀಯರೇ, ಇವತ್ತು NMMS ಪರೀಕ್ಷೆ 2019ರಲ್ಲಿ ನಡೆದಿರ್ತಕ್ಕಂಥ ಪರೀಕ್ಷೆಯ ಸೈನ್ಸ್ನ ಕ್ವಶನ್ ಪೇಪರನ್ನು ಇವತ್ತೇನು ಮಾಡಿದ್ದೀವಿ, ತಂದಿದ್ದೀವಿ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ. ಸೊ ಯಾಕಂದ್ರೆ ನೀವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡಲೇಬೇಕು. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ್ರೆ ಸೊ ನಿಮಗೆ ಏನಾಗ್ತದಪ್ಪ ಅಂತಂದ್ರೆ ಕನ್ಸೆಪ್ಟ್ ಕ್ಲಿಯರ್ ಆಗ್ತದೆ ಮತ್ತು ಯಾವೆಲ್ಲ ಪಾಠದ ಹೇಗೆ ಕ್ವಶನ್ಸ್ಗಳು ಬರ್ತಾವ ಅಂತಕ್ಕಂಥ ಐಡಿಯಾನು ಕೂಡ ಗೊತ್ತಾಗ್ತದೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿದ್ಯಾರ್ಥಿಗಳೇ ನಿಮಗೆ NMMS ಪರೀಕ್ಷೆ ಎಲ್ಲ ಪಾಠದ ಕ್ವಶನ್ ಆನ್ಸರ್ಸ್ಗಳನ್ನು ಸಹಿತ ಹಾಕ್ತಾ ಇದ್ದೀವಿ, ಅವುಗಳನ್ನು ನೋಡ್ಬೋದು. ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳಿದ್ದಾವೆ, ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳಿದ್ದಾವೆ. ಎಲ್ಲ ವಿಡಿಯೋಗಳನ್ನು ಸೊ ಸಾಧ್ಯವಾದಷ್ಟು ಒಂದು ಸಾರಿ ಪ್ಲೇಲಿಸ್ಟ್ಗೆ ಹೋಗಿ ಭೇಟಿ ಕೊಟ್ಟಿದ್ದಾದ್ರೆ 8ಗೆ ಉಪಯೋಗವಾಗ್ತಕ್ಕಂಥ ಎಲ್ಲ ವಿಷಯಗಳ ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಮ್ಮದೊಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM ಅಂತ, ಅದರ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ನೀವುಗಳು ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸೊ ಶುರು ಮಾಡೋಣ. NMMS ಪರೀಕ್ಷೆ 2019ರಲ್ಲಿ ಸೈನ್ಸ್ ಕ್ವಶನ್ ಪೇಪರ್ನ ಕೀ ಆನ್ಸರ್ಸ್ ವಿತ್ ಕ್ವಶನ್ಸ್ಗಳನ್ನು. ಪ್ರಶ್ನೆ 1, ಒಂದು ಕಾರಿನ ವೇಗ 18 ಮೀಟರ್ ಪರ್ ಸೆಕೆಂಡ್ 1 ಆದಲ್ಲಿ ಕಿಲೋಮೀಟರ್ ಪರ್ ಅವರ್ -1ನಲ್ಲಿ ಕಾರಿನ ವೇಗ ಎಷ್ಟಾಗ್ತದೆ ಅಂತ ಕೇಳಿದರು. 64.8 ಕಿಲೋಮೀಟರ್ ಅವರ್ -1 ಅಂತಕ್ಕಂಥದ್ದು ಉತ್ತರ ಇತ್ತು. ಒಂದು ಶಬ್ದ ತರಂಗದ ಪಾರದಿಂದ ನಿರ್ಧರಿಸಲ್ಪಡುವ ಅಂಶ ಕೇಳಿದರೆ ಗಾತ್ರ ಅಂತಕ್ಕಂಥದ್ದು ರೈಟ್ ಆನ್ಸರ್. ವಸ್ತುಗಳು ತಮ್ಮ ಸ್ಥಿತಿಯ ಬದಲಾವಣೆಗೆ ತೋರುವ ಸಹಜ ರೋಧಕ್ಕೆ ಏನಂತ ಕೇಳಿದ್ದಾರೆ, ಅದನ್ನು ಮೂರರಲ್ಲಿ ಸರಿಯಾದ ಉತ್ತರ ಜಡತ್ವ ಅಂತ ಕರೀತಾರೆ. 15 ಮೀಟರ್ ಎತ್ತರ ಮತ್ತು 2 kg ದ್ರವ್ಯರಾಶಿಯನ್ನು ಹೊಂದಿರುವ ವಸ್ತುವಿನ ಪ್ರಚನ ಶಕ್ತಿ ಕೇಳಿದ್ದಾರೆ. ಸೊ 294 ಜೂಲ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಒಂದು ಕಣ ತನ್ನ ಆರಂಭಿಕ ಬಿಂದುವಿನಿಂದ ಉತ್ತರ ದಿಕ್ಕಿಗೆ 3 ಮೀಟರ್ ಚಲಿಸಿ ನಂತರ ಪೂರ್ವಕ್ಕೆ 4 ಮೀಟರ್ ಚಲಿಸಿ ಅಂತಿಮವಾಗಿ ದಕ್ಷಿಣಕ್ಕೆ 6 ಮೀಟರ್ ಚಲಿಸಿದರೆ ಎಷ್ಟು ಸ್ಥಾನಪಲ್ಲಟ ಆಯಿತು ಅಂತ ಕೇಳಿದ್ರು. 5 ಮೀಟರ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಒಂದು ಹರ್ಟ್ಸ್ ಅಂತ ಎಷ್ಟು ಕೇಳಿದ್ದಾರೆ? ಒಂದು ನಿಮಿಷಕ್ಕೆ 60 ಕಂಪನಗಳು ಅಂತಕ್ಕಂಥದ್ದು ಉತ್ತರ. ಇಬ್ಬರು ವ್ಯಕ್ತಿಗಳು ಒಂದು ಪೆಟ್ಟಿಗೆಯನ್ನು ಒಂದೇ ದಿಕ್ಕಿನಲ್ಲಿ 15 ನ್ಯೂಟನ್ ಮತ್ತು 25 ನ್ಯೂಟನ್ ಬಲ ಪ್ರಯೋಗಿಸಿ ಎಳೆದರೆ ಪೆಟ್ಟಿಗೆ 20 ಮೀಟರ್ ಸ್ಥಳಾಂತರಗೊಂಡರೆ ಉಂಟಾದ ಕೆಲಸ ಕೇಳಿದ್ದಾರೆ. ಸರಿಯಾದ ಉತ್ತರ 800 ಜೂಲ್. ನ್ಯೂಟನ್ ಚಲನೆಯ ಮೂರನೇ ನಿಯಮದ ಪ್ರಕಾರ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಹೇಗೆ ಉಂಟಾಗ್ತವೆ ಅಂತ ಕೇಳಿದ್ರು. ರೈಟ್ ಆನ್ಸರ್ is the ವಿರುದ್ಧ ದಿಕ್ಕಿನಲ್ಲಿ. ಪ್ರಾರಂಭಿಕ ವೇಗ ಯು ಮತ್ತು ಸ್ಥಿರ ವೇಗೋತ್ಕರ್ಷ ಎನೊಂದಿಗೆ ಒಂದು ಕಣ ಸರಳ ರೇಖೆಯಲ್ಲಿ ಟಿ ಸೆಕೆಂಡ್ಗಳ ಕಾಲ ಚಲಿಸಿದರೆ ವೇಗ ಕೇಳಿದರೆ. ಸೊ ಸರಾಸರಿ ವೇಗ is equal to U plus AT upon 2 ಅಂತಕ್ಕಂಥದ್ದು ರೈಟ್ ಆನ್ಸರ್. ನಿರ್ವಾತದಲ್ಲಿ ಶಬ್ದದ ವೇಗ ಕೇಳಿದರೆ 10ರಲ್ಲಿ ಸೊ ಮೂರನೇದು 0 ಮೀಟರ್ ಪರ್ ಸೆಕೆಂಡ್ 1 ಅಂತಕ್ಕಂಥದ್ದು ರೈಟ್ ಆನ್ಸರ್. ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ ಎಷ್ಟಿದೆ ಅಂತ ಕೇಳಿದ್ದಾರೆ. 11ರಲ್ಲಿ ಸರಿಯಾದ ಉತ್ತರ 35 ಡಿಗ್ರಿದಿಂದ 42 ಡಿಗ್ರಿ ಸೆಲ್ಸಿಯಸ್. ಎರಡು ಸಮತಲ ದರ್ಪಣದ ನಡುವಿನ ಕೋನ 72 ಡಿಗ್ರಿ ಇದ್ದಾಗ ಎಷ್ಟು ಪ್ರತಿಬಿಂಬ ಉಂಟಾಗ್ತವೆ ಅಂತಂದರೆ 4 ಉಂಟಾಗ್ತಾವೆ.
ರಸಾಯನಶಾಸ್ತ್ರದಲ್ಲಿ ತನ್ನ ಕಕ್ಷೆಯಲ್ಲಿ ಸುತ್ತುತ್ತಿರುವವರೆಗೆ ಎಲೆಕ್ಟ್ರಾನ್ ಶಕ್ತಿ ಸ್ಥಿರವಾಗಿರ್ತದ. ಇದು ವಿವರಿಸ್ತಕ್ಕಂಥ ಮಾದರಿ ಯಾವುದು ಕೇಳಿದಾರ? ಬೋರ್ನ ಮಾದರಿ. ವಿಸರ್ಜನಾ ನಳಿಕೆಯಲ್ಲಿ ಅನಿಲದ ರಾಶಿ ಹೆಚ್ಚಾಗಿದ್ದರೆ ಧನಾಗ್ರ ಕಿರಣಗಳ ವಿಚಲನೆ ಏನಾಗ್ತದಂತ ಕೇಳಿದಾರ? ಕನಿಷ್ಠ ಆಗಿರ್ತದ. HNO3ದಲ್ಲಿ ಸಾರಜನಕದ ಶೇಕಡಾ ದ್ರವ್ಯರಾಶಿ ಎಷ್ಟು ಕೇಳಿದಾರೆ? 22.22. ಕೊಟ್ಟಿರುವ ಕ್ಲೋರಿನ್ನ ಯಾವುದೇ ನಮೂನೆಯಲ್ಲಿ ಎರಡು ಐಸೋಟೋಪ್ಗಳ ಪರಮಾಣುಗಳ ರಾಶಿಯ ಅನುಪಾತ ಕೇಳಿದಾರೆ. 3:1 ಅಂತಕ್ಕಂಥದ್ದು. ಪರಮಾಣು ರಾಶಿಯನ್ನು ನಿಖರವಾಗಿ ಕಂಡುಹಿಡಿಯಲು ಬಳಸ್ತಕ್ಕಂಥ ಉಪಕರಣ ಯಾವುದು ಕೇಳಿದಾರೆ? ರಾಶಿ ರೋಹಿತ ದರ್ಶಕ. ಸುಣ್ಣದ ಕಲ್ಲು ವಿಘಟನೆಗೊಂಡು ಕ್ಯಾಲ್ಸಿಯಂ ಆಕ್ಸೈಡ್ ಆಗುವ ಕ್ರಿಯೆಗೆ ಏನಂತ ಕೇಳಿದ್ದಾರೆ? ಸೊ ಅಂತರುಷ್ಣಕ ಅಂತಕ್ಕಂಥದ್ದು ರೈಟ್ ಆನ್ಸರ್. ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಕೇಳಿದ್ದಾರೆ. ಇದರಲ್ಲಿ 2HgO 2Hg plus O2 ಅಂತಕ್ಕಂಥದ್ದು ರೈಟ್ ಆನ್ಸರ್. ಎಪ್ಸಲ್ ಲವಣದ ರಾಸಾಯನಿಕ ಹೆಸರು ಏನು ಅಂತ ಕೇಳಿದ್ದಾರೆ. ಅದನ್ನು ಮೆಗ್ನೀಸಿಯಂ ಸಲ್ಫೈಡ್ ಅಂತೀವಿ. 21ನೇ ಪ್ರಶ್ನೆಯನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ರು. ಉಪಕವಚದಲ್ಲಿ ಎಷ್ಟೆಷ್ಟು ಎಲೆಕ್ಟ್ರಾನ್ಗಳು ಇರ್ತಾವಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಎಸ್ದಲ್ಲಿ 2 ಇರ್ತಾವ, ನೆಕ್ಸ್ಟ್ ಪಿದಲ್ಲಿ 6 ಇರ್ತಾವ, ಡಿದಲ್ಲಿ 10 ಇರ್ತಾವ, ಎಫ್ದಲ್ಲಿ 14 ಇರ್ತಾವ. ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಬೆಳವಣಿಗೆಯನ್ನು ತಡೆಗಟ್ಟಲು ಬಳಸ್ತಕ್ಕಂಥ ರಾಸಾಯನಿಕ ಸಂಯುಕ್ತ ಕೇಳಿದ್ದಾರೆ. SO2. ಕುಮುಟುವಿಕೆಯನ್ನು ತಡೆಗಟ್ಟಲು ಚಿಪ್ಸ್ ಇರುವ ಪೊಟ್ಟಣದಲ್ಲಿ ಹಾಯಿಸ್ತಕ್ಕಂಥ ಅನಿಲ ಕೇಳಿದ್ದಾರೆ. 23ರಲ್ಲಿ 8. ಮೈಟೊಕಾಂಡ್ರಿಯಾದ ಮಾತೃಕೆಯಿಂದ ಹೊರಗೆ ಒಂದು ಜೈವಿಕ ಅಣು ಬೇರೆ ಕಣದಂಗಗಳನ್ನು ಸೇರಲು ಕೋಶರಸಕ್ಕೆ ಚಲಿಸಬೇಕಾಗಿದೆ. ಇದು ಹಾದು ಹೋಗುವ ಪೊರೆಗಳ ಸಂಖ್ಯೆ ಕೇಳಿದ್ದಾರೆ. 2 ಅಂತಕ್ಕಂಥದ್ದು ರೈಟ್ ಆನ್ಸರ್. ಪರಾವಲಂಬಿ ಆಹಾರ ಸರಪಳಿಗೆ ಉದಾಹರಣೆ ಕೇಳಿದ್ರು. ಸೊ 25ರಲ್ಲಿ ವಿದ್ಯಾರ್ಥಿಗಳಿಗೆ ಒಂದೇದು ಬರ್ತದ, ಮರ, ಫಲಭಕ್ಷಕ ಹಕ್ಕಿಗಳು, ಹೇನುಗಳು ಮತ್ತು ಶಿಲೀಂಧ್ರಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಖನಿಜಾಂಶ ಮತ್ತು ಅವುಗಳ ಸರಿಯಾದ ಕಾರ್ಯಗಳನ್ನು ಗುರುತಿಸಬೇಕಾಗಿತ್ತು. 26ರಲ್ಲಿ ಸರಿಯಾದ ಉತ್ತರ 3 ಬರ್ತದ. ಅಂದರೆ ಸೋಡಿಯಂ ಅಂತಕ್ಕಂಥದ್ದು ರಕ್ತದ ಒತ್ತಡದ ನಿಯಂತ್ರಣ ಮಾಡ್ತದ, ಅಯೋಡಿನ್ ಅಂತಕ್ಕಂಥದ್ದು ಗಳಗಂಡ ರೋಗ ನಿಯಂತ್ರಣ ಮಾಡ್ತದ, ನೆಕ್ಸ್ಟ್ ಕಬ್ಬಿಣ ಅಂತಕ್ಕಂಥದ್ದು ಆಕ್ಸಿಜನನ್ನು ಸಾಗಾಣಿಕೆ ಮಾಡ್ತದ, ಸತು ಅಂತಕ್ಕಂಥದ್ದು ಕೊಲೆಸ್ಟ್ರಾಲ್ ಸಂಗ್ರಹನ ಕಡಿಮೆಯನ್ನು ಮಾಡ್ತದ. ವೈನ್ ತಯಾರಿಸಲು ದ್ರಾಕ್ಷಾರಸಕ್ಕೆ ಈಸ್ಟ್ ಸೇರಿಸಿ ಬಹಳ ದಿನಗಳ ಕಾಲ ಸಂರಕ್ಷಿಸಲಾಗ್ತದ. ಈ ಪ್ರಕ್ರಿಯೆ ಏನು ಅಂತ ಕೇಳಿದ್ರು. ಇದನ್ನು ಆಮ್ಲಜನಕ ರಹಿತ ಉಸಿರಾಟ ಅಂತ ಕರೀತಾರೆ. ಪರಾವಲಂಬಿ ಜೀವಿಗಳ ಸರಿಯಾದ ಜೋಡಿ ಕೇಳಿದಾರ. 28ರಲ್ಲಿ ಕಸ್ಕ್ಯೂಟ್ ಲಾಡಿ ಹುಳು ಸರಿಯಾದ ಉತ್ತರ.
ಕೋಶ ಪೊರೆ ಅರೆಕಾಲಿಕ ಅರೆಪಾರಕ ಪೊರೆ ಅನ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಜೀವಕೋಶದ ಹೊರಹೋಗುವ ಮತ್ತು ಒಳಬರುವ ವಸ್ತುಗಳ ಚಲನೆ ನಿಯಂತ್ರಣ ಮಾಡ್ತದೆ. ಶಿಲೀಂಧ್ರಕ್ಕೆ ಸಂಬಂಧಪಟ್ಟಂತೆ ಕರೆಕ್ಟ್ ಯಾವುದಿದೆ ಅಂತ ಕೇಳಿದ್ದಾರೆ. ಬೀಜಕಗಳ ಉತ್ಪಾದನೆಯಿಂದ ಸಂತಾನೋತ್ಪತ್ತಿ ಮಾಡ್ತಾವೆ. ಕೊಟ್ಟಿರುವ ಅಮೀಬಾ ಚಿತ್ರದಲ್ಲಿ ಎ, ಬಿ ಮತ್ತು ಸಿ ಅನ್ನೋದನ್ನು ಗುರುತಿಸಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಇದೆ ವಿದ್ಯಾರ್ಥಿಗಳೇ, ಮಿಥ್ಯಾಪಾದ, ಕೋಶಕೇಂದ್ರ, ರಸದಾನಿ. ಬಳಕೆಯಾಗದ ಕಾರ್ಬೋಹೈಡ್ರೇಟ್ಗಳು ದೇಹದಲ್ಲಿ ಈ ರೂಪದಲ್ಲಿ ಸಂಗ್ರಹವಾಗ್ತವಂತ ಕೇಳಿದ್ದಾರೆ. ಕೊಬ್ಬು. ಜಿರಳೆಯ ದೇಹದಿಂದ ಕಾರ್ಬನ್ ಡೈಆಕ್ಸೈಡ್ ಇದರ ಮೂಲಕ ಹೊರಹಾಕಲ್ಪಡ್ತದ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಶ್ವಾಸರಂಧ್ರಗಳು. ಕ್ಲಾಮಿಡೋಮಾನಸ್ ಬೆಳಕಿಗೆ ಪ್ರತಿಕ್ರಿಯೆ ತೋರ್ತದ, ಇದಕ್ಕೆ ಕಾರಣ ಇಲ್ಲಿರುವುದು ಅಂತ ಕೇಳಿದ್ದಾರೆ. ಸ್ಟಿಗ್ಮಾ. ವೈರಸ್ಗಳು ಪೋಷಕ ಜೀವಕೋಶದ ಒಳಗೆ ತಮ್ಮ ಅನವಶ್ಯ ವಸ್ತುಗಳನ್ನು ಸೇರಿಸ್ತವೆ ಏಕೆಂದರೆ ಅಂತ ಕೇಳಿದ್ರು. ಸಂತಾನೋತ್ಪತ್ತಿ ಮಾಡಲು ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಸೊ ಇಷ್ಟು ನಾವು 2019ಕ್ಕೆ ಸಂಬಂಧಪಟ್ಟಂತೆ ಸೈನ್ಸ್ನ ಕ್ವಶನ್ ಪೇಪರನ್ನು ನಾವು ಏನು ಮಾಡಿದ್ದೀವಿ ಇವತ್ತು ನೋಡಿದ್ದೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು SS ವಿಡಿಯೋಗಳನ್ನು ತರ್ತೀನಿ. ವಿಡಿಯೋಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬಾರ್ದು. ಯಾಕಂದರೆ ನಿಮ್ಮ ಎಷ್ಟು ಲೈಕು, ನಿಮ್ಮ ಎಷ್ಟು ಶೇರ್ ಬರ್ತಾವಲ್ಲ, ಅದು ನಮಗೆ ಏನಾಗ್ತದಪ್ಪ ಅಂದ್ರೆ ಮೋಟಿವೇಶನ್ ಆಗ್ತದೆ. ಅದರ ಮೇಲೆ ನಾವು ನೆಕ್ಸ್ಟ್ ವಿಡಿಯೋಗಳನ್ನು ಇನ್ನಷ್ಟು ಮಾಡಲಿಕ್ಕೆ ನಾವು ಏನು ಮಾಡ್ತೀವಿ, ರೆಡಿಯನ್ನು ಆಗ್ತೀವಿ. ಸೊ ನಿಮ್ಮ NMMS ಮೌಲ್ಯಾಂಕನ ಮತ್ತು ಕಲಿಕಾ ಹಾಳೆಗಳ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಸಿಗ್ತೀನಿ. ಇನ್ನು.